ಸರ್, ನಾವು ಹೇಳೋದಿಷ್ಟೇ, ನೀವೆಷ್ಟೇ ಪಿತೂರಿ ಮಾಡಿ, ನೀವೆಷ್ಟೇ ಟಾರ್ಗೆಟ್ ಮಾಡಿ, ಈ ಸಾರಿ ಬಿಗ್ ಬಾಸ್ ಸೀಸನ್ 12ರ ವಿನ್ನರು ಗಿಲ್ಲಿ ಅಂತ ಜನ ಫಿಕ್ಸ್ ಮಾಡಾಗೈತೆ. ಅದು ಎರಡನೇ ವಾರ ಮೂರನೇ ವಾರದಲ್ಲಿ ಡಿಸೈಡ್ ಆಗೈತೆ. ನೀವು ಒಳಗಡೆ ಕುತ್ಕೊಂಡು ಆಚೆ ಕಡೆ ದುಡ್ಡು ಕೊಟ್ಟು ಪೇಡ್ ಪ್ರಮೋಷನ್ ಮಾಡಿಸಿ, ಇಲ್ದರ ಫೇಕ್ ನ್ಯೂಸ್ ಏನೇ ಆಡೋರು, ಕರ್ನಾಟಕ ಜನತೆ ಬಿಗ್ ಗಿಲ್ಲಿನ ಕೈ ಬಿಡಲ್ಲ, ಬಿಗ್ ಬಾಸ್ ವಿನ್ನರ್ ಮಾಡೇ ಮಾಡ್ತೀವಿ. ಇದು ಚಾನಲ್ ಅವ್ರಿಗೂ ವಾರ್ನಿಂಗ್ ಕೊಡ್ತಾ ಇರೋದು. ಈ ಸಾರಿ ಏನಾದ್ರು ನೀವು ಗಿಮಿಕ್ ಮಾಡಿ TRPಗೋಸ್ಕರ ಅವ್ನು ಬಳಸ್ಕೊಂಡು ಏನಾದ್ರು ಆಚೆ ಕಳ್ಸಿದ್ರೆ ನಾಳೆ ದಿನ ನಿಮ್ ಚಾನಲ್ ಏನು ಅನ್ನೋದನ್ನ ಇಡೀ ಕರ್ನಾಟಕ ಜನತೆ ತೋರಿಸುತ್ತೆ. ಇದನ್ನ ಚಾನಲ್ ಅವ್ರಿಗೆ ವಾರ್ನಿಂಗ್ ಮಾಡ್ತಾ ಇದೀವಿ ಬಿಗ್ ಬಾಸ್ ಅಭಿಮಾನಿಗಳು.
ಖಂಡಿತವಾಗಿ sir, thank you, thank you so much.
Jai Gilli.
Jai Gilli.
Gilli, Gilli, Gilli.
ಈ ಸಲ ಕಪ್ ನಮ್ದೇ.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಏನ್ ನೋಡ್ತಾ ಇದ್ದೀರಿ, ಇವರು ನಮ್ಮ ಗಿಲ್ಲಿ ನಟನ ಪರವಾಗಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅಂತ ಬಂದಿರತಕ್ಕಂಥವ್ರು. ಎಸ್ ಸರ್, ಈಗ ನಮಸ್ತೆ.
ನಮಸ್ಕಾರ.
ನಾವು ಯಾವ ಒಂದು ವಿಚಾರದ ಬಗ್ಗೆ ಗಿಲ್ಲಿ ನಟನ ವಿಚಾರದಲ್ಲಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿದ್ದೀವಿ?
ಸರ್, ಕಳೆದ 2 ವಾರದಿಂದ ಗಿಲ್ಲಿ ನಟನ ಮೇಲೆ ರಿಷಾ ಗೌಡ ಅನ್ನೋ ಹುಡುಗಿ ಹಲ್ಲೆ ಮಾಡಿದ್ಲು. ಬಿಗ್ ಬಾಸ್ 12ರ ಕಂಟೆಸ್ಟೆಂಟ್ ರಿಷಾ ಗೌಡ.
ಓಕೆ
ಸೊ ಹಲ್ಲೆ ಮಾಡಿರೋದು ಬಿಗ್ ಬಾಸ್ ಟೀಮ್ ಅವರೇ ಅವ್ರ ಮೇಲೆ ಕ್ರಮ ತಗೋತಾರೆ ಅಂತ ನಾವು ಇಲ್ಲಿವರೆಗೂ ಕಾದೋ.
ಓಕೆ
ಆದ್ರೆ ಅಲ್ಲಿ ಯಾವುದೇ ರೀತಿಯ ಕ್ರಮ ತಗೊಳ್ಳಿಲ್ಲ ಅವರು. ಸೊ ಕ್ರಮ ತಗೊಂಡಿಲ್ಲ. ಅವ್ರು ತಗೊಳ್ದಿರೋ ಉದ್ದೇಶ, ನಾವು ಈಗ ಅವ್ರ ಪರವಾಗಿ ಗಿಲ್ಲಿ ನಟನ ಅಭಿಮಾನಿಗಳಾಗಿ ನಾವು ಒಂದಷ್ಟು ಜನ ರಿಷಾ ಗೌಡ ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋಣ ಅಂತ ಬಂದಿದೀವಿ. ಅದಲ್ಲದೆ ಹಲ್ಲೆ ಮಾಡಿರುವಂತ ರಿಷಾ ಗೌಡ ಗಿಲ್ಲಿ ಅವ್ರ ಮೇಲೆ ಹಲ್ಲೆ ಮಾಡಿರುವಂತ ರಿಷಾ ಗೌಡ ಗಿಲ್ಲಿ ಅವ್ರ ಮೇಲೆ ಹಲ್ಲೆ ಮಾಡಿರೋದು.
ಓಕೆ
ಆದ್ರೆ ಇಲ್ಲಿ ಪಬ್ಲಿಕ್ ಅಲ್ಲಿ ಆಚೆ ಕಡೆ ಬಂದು ಕೆಲವರು ಸಂಘಟನೆ ಅಂತ ಹೆಸರಿಟ್ಕೊಂಡು ಗಿಲ್ಲಿ ಮೇಲೆ ಮಹಿಳಾ ಸಂಘಟನೆಯಿಂದ ಕಂಪ್ಲೇಂಟ್ಗಳು ಕೊಡಿಸ್ತಾ ಇದ್ದಾರೆ.
ಹೌದೌದು, ಗಿಲ್ಲಿಗೆ.
ಆದ್ರೆ ಹಲ್ಲೆ ಆಗಿರೋದು ಗಿಲ್ಲಿಗೆ, ನೋವಾಗಿರೋದು ಗಿಲ್ಲಿಗೆ. ಆದ್ರೆ ಬಟ್ಟೆ ಎತ್ತಿಟ್ಟ ಅನ್ನೋ ಒಂದು ಕಾರಣಕ್ಕೆ ಅವನ ಮೇಲೆ ಮಹಿಳಾ ಆಯೋಗದ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಈ ಬಡವರ ಮಕ್ಕಳಿಗೆ ಎಲ್ಲೂ ಬೆಲೆ ಇಲ್ಲ. ಆ ಕಾರಣದಿಂದ ನಾವು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಅಲ್ಲ, ನಾವು ಹೊರಗಡೆನೂ ಹೋರಾಟ ಮಾಡ್ತೀವಿ. ಈಗಲೇ ಎಲ್ಲ ಡೇ ಒನ್ನಿಂದನೂ ನಾವು ಧ್ವನಿ ಎತ್ತುತ್ತಾ ಇದೀವಿ ಗಿಲ್ಲಿ ಪರ, ಮುಂದೆನೂ ಗಿಲ್ಲಿಗೆ ಸಪೋರ್ಟ್ ಆಗೇ ಇರ್ತೀವಿ. ಸೊ ಅದರಿಂದ ಇವತ್ತು ಕಂಪ್ಲೇಂಟ್ ಕೊಡೋಣ ಅಂತ ರಾಮನಗರ ಕ್ರೈಮ್ ಬ್ರಾಂಚ್ ರಿಪೋರ್ಟ್ಗೆ ಬಂದಿದ್ದೀವಿ, ಕಂಪ್ಲೇಂಟ್ ಕೊಡ್ತಾ ಇದೀವಿ ಸರ್ ಇವಾಗ.
ಅಲ್ಲ, ಈಗ ಒಬ್ರು ಮಹಿಳೆ ಬಂದು ಗಿಲ್ಲಿ ನಟನ ವಿರುದ್ಧವಾಗಿ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು ನಿಮ್ಗೆ ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ, ಏನ್ ಅನ್ನಿಸ್ತಾ ಇದೆ?
ಸರ್, ನಾನು ಹೇಳೋದು, ನೀವು ಬಟ್ಟೆ ಮುಟ್ಟಿದ್ರು ಒಂದು ಕಾರಣಕ್ಕೆ ನೀವು ಕಂಪ್ಲೇಂಟ್ ಕೊಡ್ತೀರ ಅನ್ನೋದಾದ್ರೆ, ಆ ಅಮ್ಮ 3 ವಾರ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದು ಯಾರ ಜೊತೆ ಆಟ ಆಡಿದ್ರೆ ಒಳಗಡೆ ಇರ್ಬೋದು ಅನ್ನೋದನ್ನ ಮೈಂಡ್ಗೆ ಮಾಡ್ಕೊಬಂದು, ಪರಿಚಯ ಎಲ್ಲ ಗುರ್ತಿಲ್ಲ, ಆತನ ಜೊತೆ ಎಷ್ಟು ಸಲಿಗೆಯಿಂದ ನಡ್ಕೊಂಡ್ರು, ಅದು ಒಬ್ರಲ್ಲ ಅಂತ ಇಬ್ಬಿಬ್ರ ಜೊತೆ ಸಲಿಗೆಯಿಂದ ನಡ್ಕೊಂಡ್ರು. ಅವಾಗ ಯಾವುದು ಸಂಘಟನೆಗಳು ಗೊತ್ತಾಗ್ಲಿಲ್ವಾ? ಯಾರು ಅವಾಗ ಯಾರು ಕ್ವಶನ್ ಮಾಡ್ಲಿಲ್ವಾ? ಒಬ್ಬರು ಬಂದು ಜಾತಿ ಬಗ್ಗೆ ಮಾತಾಡಿದ್ರು, ಅವಾಗ ಯಾರು ಕ್ವಶನ್ ಮಾಡ್ಲಿಲ್ಲ. ಇವರು ರೂಲ್ಸ್ ಬ್ರೇಕ್ ಮಾಡೋರ್ನ ಎಸ್ ಕ್ಯಾಟಗರಿ ಅಂತ ಮಾತಾಡೋರ್ನ, ಚೈಲ್ಡ್ ಚಪಾತಿ ಅನ್ನೋರ್ನ, ಬಟ್ಟೆ
ಅಮಾವಾಸ್ಯೆ
ಅಮಾವಾಸ್ಯೆ ಮಾತಾಡಿದವ್ರು
ಒಗ್ಸೋರ್ನ, ಅಮಾವಾಸ್ಯೆ ಅನ್ನೋರ್, ಇದೆಲ್ಲ ಯಾವ್ದು ಲೆಕ್ಕಕ್ಕೆ ಬರಲ್ಲ. ಅಲ್ಲಿ ಕೇಳೋರು ಯಾರು ಇಲ್ಲ ಈ ಹುಡುಗನ್ನ. 5 ವರ್ಷದ ಮಗುವಿಂದ ಹಿಡಿದು 50 ವರ್ಷ ಅಜ್ಜ ಅಜ್ಜಿವರ್ಗುನು ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ ಇವನ್ನ ಅಲ್ವಾ? ಅಂತ ಇಷ್ಟಪಡೋ ಹುಡುಗನ್ನ ಪರ್ಸನಲ್ ಆಗಿ ನಿಮ್ಗೆ ಅಧಿಕಾರ ಐತೆ, ಹಣ ಐತೆ ಅಂತ ನೀವು ಪರ್ಸನಲ್ ಆಗಿ ನಿಮ್ಮೊಂದಷ್ಟು ಜನ ನಿಮ್ಮ ಅಧಿಕಾರನ ದುರುಪಯೋಗ ಮಾಡ್ಕೊಂಡು ಈ ತರ ನೀವು ಮಾಡ್ತಾ ಇದ್ದೀರಲ್ವಾ? ಯಾರು ಕೇಳೋರಿಲ್ವಾ? ನಾವು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹಾಕಿ ಗಿಲ್ಲಿಗೆ ಜೈ ಅನ್ನೋರಲ್ಲ ನಾವು. ನಾವು ಬೀದಿಗಿಳಿತೀವಿ. ಮುಂದಿನ ದಿನ ಏನಾದ್ರೂ ಇದು ಹೀಗೆ ಮುಂದುವರಿತು, ಗಿಲ್ಲಿ ಮೇಲೆ ಪರ್ಸನಲ್ ಟಾರ್ಗೆಟ್ ಮಾಡಿದ್ರು ಅಂದ್ರೆ ಬಿಗ್ ಬಾಸ್ ಮನೆ ಹತ್ರನೇ ಹೋಗಿ ಧರಣಿ ಮಾಡ್ತೀವಿ ನಾವು. ಹೋರಾಟ ಬಿಗ್ ಬಾಸ್ ಮನೆ ಹತ್ರನೇ ಮಾಡ್ತೀವಿ.
ಇವತ್ತು ಒಂದು ಜಗಳ ಆಗುತ್ತೆ ಮ್ಯೂಟೆಂಟ್ ರಘು ಅವ್ರಿಗೆ ಮತ್ತೆ ಅಶ್ವಿನಿ ಗೌಡ ಅವ್ರಿಗೆ.
ಹಾ
ಅಶ್ವಿನಿ ಗೌಡ ಅವ್ರಿಗೆ ಮ್ಯೂಟೆಂಟ್ ರಘು ಅವ್ರು ಏಯ್ ಹೋಗಿಲ್ಲೇ ಅನ್ನೋ ಪದ ಯೂಸ್ ಮಾಡ್ತಾರೆ. ಅದನ್ನ ಬೆಳಿಗ್ಗೆ ಕಂಟೆಂಟ್ ಹಾಕಿ 10 ನಿಮಿಷಕ್ಕೆ ವಿಡಿಯೋ ಡಿಲೀಟ್ ಮಾಡ್ತಾರೆ. ಕಾರಣ ಏನಿರ್ಬೋದು?
ಸರ್ ಹೆಂಗಾಗ್ತಾ ಇದೆ ಅಂದ್ರೆ ಇವಾಗ ನಿಮ್ಗೆ ಹೊರಗಡೆ ಟಾಕ್ ಹೆಂಗಿದೆ ಗೊತ್ತಾ ನಿಮ್ಗೆ? ಗಿಲ್ಲಿ ಇಲ್ಲ ಅಂದ್ರೆ ಬಿಗ್ ಬಾಸ್ ಇಲ್ಲ.
ಮ್ಯೂಟೆಂಟ್ ರಘು ಅವ್ರಿಗೆ.
ಸರ್ ವಿಚಾರ ಏನು ಅಂದ್ರೆ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಬಿಗ್ ಬಾಸ್ ಗಿಲ್ಲಿ ಇಲ್ಲ ಅಂದ್ರೆ ಸೀಸನ್ 12 ಇಲ್ಲ ಅಂತ ಪ್ರತಿಯೊಬ್ರು ಮಾತಾಡ್ತಾ ಇದ್ದಾರೆ. ಸೀಸನ್ 12ರಲ್ಲಿ ಗಿಲ್ಲಿ ಇಲ್ಲ ಅಂದ್ರೆ ಬಿಗ್ ಬಾಸ್ ಶೋನೇ ಇಲ್ಲ ಅಂತ ಮಾತಾಡ್ಬೇಕಾದ್ರೆ ಚಾನಲ್ ಅವ್ರಿಗೆ ಎಲ್ಲೋ ಒಂದ್ ಕಡೆ ಗಿಲ್ಟ್ ಆಯ್ತೈತೆ. 12 ಸೀಸನ್ ನಡ್ಸ್ಕೊಂಡ್ ಬಂದಿದೀವಿ, ಇವ್ನ್ ಯಾರೋ ಒಬ್ಬ ಬಂದ ತಕ್ಷಣ ನಮ್ ಚಾನಲ್ ಇಂದ ಏನು TRP ಇಲ್ಲ ಆಯ್ತಾ? ಈಗ ಹೆಂಗಿದ್ರು ನಡ್ಕೊ ಹೋಗ್ತೈತೆ, ಇನ್ನೊಂದಷ್ಟು ದಿನ ಒಳಗೆ ಇಟ್ಕೊಂಡ್ಬಿಟ್ಟು ಏನೋ ಒಂದ್ ಕಾರಣ ಕೊಟ್ಟು ಹೊರಗೆ ದಬ್ಬಿಡ್ಬೇಕು ಅವನ್ನ.
ಓಕೆ,
ಇವ್ರದೆಲ್ಲ ಇಷ್ಟೇ ಸರ್ ಗಿಮಿಕ್ಕು. ಅಲ್ಲಿ ಪ್ರತಿ ಸಾರಿನೂ ಸುಮ್ಮನೆ ತಳ್ಳದ್ರ ಸಾಕು ಎಲಿಮಿನೇಟ್ ಮಾಡ್ತಾರೆ, ತಳ್ಳದ್ರ ಸಾಕು ನೈಟ್ ನೈಟ್ ಆಚೆ ಓಡಿಸ್ತಾರೆ.
ಹೌದು
ಅಷ್ಟೆಲ್ಲ ಇದ್ದ ಮೇಲೂ ಒಂದು ಹುಡುಗನ ಮೇಲೆ ಒಂದು ಹುಡುಗಿ ಹಲ್ಲೆ ಮಾಡಿದಾಗ ನೀವ್ ಏನಕ್ಕೆ ಆಕ್ಷನ್ ತಗೊಳ್ಳಿಲ್ಲ ಹುಡುಗಿ ಅನ್ನೋ ಕಾರಣಕ್ಕ? ಲಾಸ್ಟ್ ಸೀಸನ್ ಅಲ್ಲಿ ಲಾಯರ್ ಜಗದೀಶ್ ಹಾಗೆ ಆಮೇಲೆ ಇನ್ನೊಬ್ಬ ಯಾರೋ ರಂಜಿತ್, ಅವರಿಬ್ರು
ರಂಜಿತ್.
ತಳ್ಳಿದ್ದಾರೆ.
ಸುಮ್ಮನೆ ತಳ್ಳಾಡಿದ್ದು, ಹೊಡೆದಾಡಿಲ್ಲ ತಳ್ಳಾಡಿದ್ದು, ಅಷ್ಟಕ್ಕೆ ಆಚೆ ಕಳ್ಸದ್ರಿ. ಯಾಕೆ ಈ ವಿಚಾರದಲ್ಲಿ ತಗೊಳ್ಳಿಲ್ಲ? ಅದು ಗಿಲ್ಲಿನ ದೊಡ್ಡ ಮನ್ಸು, ಗಿಲ್ಲಿ ಹೇಳಿದ್ರೆ ಆಚೆ ಕಳಿಸ್ಬೋದಾಗಿತ್ತು. ಆದ್ರೆ ಆಚೆ ಕಡೆ ಯಾವ ತರ ಪೋಟ್ರೆ ಮಾಡ್ತಾ ಇದಾರೆ ಗೊತ್ತಾ? ಬಟ್ಟೆ ಮುಟ್ಟಿದಾನೆ, ಬಟ್ಟೆ ಮುಟ್ಟದಕ್ಕೆ, ಬಟ್ಟೆ ಮುಟ್ಟಿದ್ರೆ ತಪ್ಪು, ಅವನ್ನ ಕರೆದು ತೊಡೆ ಮೇಲೆ ಮಲಗಿಸ್ಕಿದ್ರೆ ತಪ್ಪಲ್ವಾ? ಅಲ್ವಾ?
ಎಸ್ ಸರ್,
ಟವಲ್ ಕಟ್ಕೊಂಡೆ ಜೊತೆ ಹಿಂದೆ ಮುಂದೆ ಎಲ್ಲ ತಿರುಗ್ತಾರೆ ಅಂದಾಗ ಬಟ್ಟೆ ಮುಟ್ದಡ್ಗೆ ಏನಾಯ್ತು? ಮನೇಲಿ ಅಕ್ಕ ತಂಗಿರ್ ಇರಲ್ವಾ? ನಾವ್ ಯಾರ್ದು ಅಕ್ಕ ತಂಗಿರ್ ಬಟ್ಟೆ ಮುಟ್ಟಲ್ವಾ ಮನೇಲಿ? ಯಾವತ್ತಾದ್ರೂ ಆ ಹುಡ್ಗಿನ ಆ ದೃಷ್ಟಿಲಿ ನೋಡೋನ ಅವನು. ಒಳ್ಳೆ ಎಂಟರ್ಟೈನರು, ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ, ಅವನ ಆಟ ನೋಡಿ. ಸರಿ, ನಿಮ್ ಪ್ರಕಾರ ಬಿಗ್ ಬಾಸ್ ಅಂದ್ರೆ ಏನು? ನಿಮ್ ಪ್ರಕಾರ ಕಿತ್ತಾಡ್ಬೇಕು, ಜಗಳ ಆಡ್ಬೇಕು, ಹೊಡೆದಾಡ್ಬೇಕು, ಇದೇನಾ ಬಿಗ್ ಬಾಸ್? ಎಂಟರ್ಟೈನ್ ಮಾಡೋರ್ಗೆ ತಾನೇ ನಮ್ಗೆ ಸಾಕಾಗಿ ಬಂದಿರ್ತಾರೆ ಸರ್ ಜನ. ಒಂದ್ ಅರ್ಧ ಗಂಟೆ ನೆಮ್ಮದಿಯಾಗಿ ಕುತ್ಕೊಂಡು ನೋಡುವ ಟಿವಿನ ಅಂತ ಕುತ್ಕೊಂತಾರೆ. ಕಿರ್ಚಾಡೋದು, ಹೊರ್ಚಾಡೋದು ಇದನ್ನೇ ಅಲ್ಲ ಸರ್. 5 ನಿಮಿಷ ಗ್ಯಾಪ್ ಕೊಡಲ್ಲ ಸರ್ ಆ ಅಪ್ಪನ ಫುಟೇಜ್ ಇದ್ರೆ.
ಹೌದು.
5 ನಿಮಿಷ ಗ್ಯಾಪ್ ಕೊಡಲ್ಲ, ಅಷ್ಟು ಹೊಟ್ಟೆ ತುಂಬ ನಗು ಬರ್ಸ್ತಾನೆ. ಇವ್ರಿಗೇನಾಗಿದೆ ಗೊತ್ತಾ, ಚಾನಲ್ ಅವ್ರಿಗೆ ನಾವು ಆಚೆ ಕಳ್ಸಿದ್ರೆ ತಪ್ಪಾಗುತ್ತೆ, ನೀವೇ ಕಿತ್ತಾಡ್ಕೊಂಡು ಆಚೆ ಹೊಂಟೋಗ್ಬಿಡಿ.
ಅದು ಇವ್ರ ಉದ್ದೇಶ ಇಷ್ಟೇ. ಇದೆಲ್ಲ ಏನ್ ಗೊತ್ತಾ, ಕೆಲವೊಂದಷ್ಟು ಜನ ಒಳಗಿರೋ ಕಂಟೆಸ್ಟೆಂಟ್ಗಳು, ಅಭಿಮಾನಿಗಳು, ಆಚೆ ಇರೋರು ಏನ್ ಮಾಡ್ತಾರೆ ಗೊತ್ತಾ, ಬೇಕು ಅಂತ ಈಗ ಕೊಡ್ಸಿರೋರ್ ಕಂಪ್ಲೇಂಟ್ ಯಾರು ಅಂತಾನು ಗೊತ್ತಿದೆ ನಮ್ಗೆ, ಯಾರ ಮುಖಾಂತರ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ. ಮುಂದಿನ ದಿನಗಳಲ್ಲಿ
ಎಸ್, ಇಲ್ಲ, ಅದು ಹೊರಗಡೆ ಕೂಡ ಟಾಕ್ ಆಗ್ತಾ ಇದೆ, ಅಶ್ವಿನಿ ಅವರ ಫ್ರೆಂಡು ಅನ್ನೋದು.
ಇದು ಹಿಂಗೆ ಮುಂದುವರಿಯಿತು ಅಂದ್ರೆ ಅವ್ರ ಮೇಲೆ ಯಾರ್ಯಾರು ಈ ಕುತಂತ್ರ ಮಾಡ್ತಾವ್ರೆ, ನಾವ್ ಎಲ್ಲರೂ ವಿರುದ್ಧನೂ ದನಿ ಎತ್ತೇ ಎತ್ತುತ್ತೇವೆ. ಇದಿಷ್ಟಕ್ಕೆ ನಿಲ್ಸಲ್ಲ. ಇವತ್ತು ರಿಷಾ ಗೌಡ ವಿರುದ್ಧ ಕಂಪ್ಲೇಂಟ್ ಕೊಡ್ತಾ ಇದೀವಿ. ಮುಂದಿನ ದಿನದಲ್ಲಿ ಗಿಲ್ಲಿಗೆ ಯಾರ್ಯಾರು ಈ ತರ ಕಿತಾಪತಿ ಮಾಡ್ಬೇಕು ಅಂತ ಇದಾರೆ, ಎಲ್ಲರ ವಿರುದ್ಧನೂ ನಾವು ಮಾತಾಡೇ ಮಾತಾಡ್ತೀವಿ.